ವಿಶ್ವದಲ್ಲೇ ಉಚಿತವಾಗಿ ವೈದ್ಯಕೀಯ ಸೇವೆಗಳನ್ನ ನೀಡುತ್ತಿರುವ ಆಸ್ಪತ್ರೆ ಯಾವುದಾದ್ರೂ ಒಂದು ಇದೆ ಅಂದ್ರೆ ಅದು ಮಧುಸೂದನ ಸಾಯಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ Shri Sathya Sai Institute of Research Medical Hospital. ಇದು ಬಡವರ ಪಾಲಿನ ಕಾಮಧೇನಾಗಿದೆ ಎಂದು ಜ್ಞಾನದೀಪ್ತಿ ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಕೆಟಿ ವೀರಾಂಜನೇಯ ಅವರು ಹೇಳಿದ್ದಾರೆ. ಅವರು ಪಟ್ಟಣದ ಜ್ಞಾನದೀಪ್ತಿ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಉಚಿತ ತಪಾಸಣಾ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಬರುವವರು ಕಾರ್ಮಿಕರು, ರೈತರು ಹೋಗಲು ತುಂಬಾ ಕಷ್ಟ. ಕಾರಣ ಇಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚವಾಗುತ್ತದೆ. ಆದರೆ Chikkaballapur ಜಿಲ್ಲೆ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಧುಸೂದನ ಸಾಯಿ ನೇತೃತ್ವದಲ್ಲಿ ನಡೆಯುತ್ತಿರುವ Sathya Sai Institute of Research Medical Centre ವತಿಯಿಂದ ಉಚಿತವಾಗಿ ಒಂದು ರೂಪಾಯಿ ಖರ್ಚಿಲ್ಲದೆ ಸೇವೆ ಮಾಡುತ್ತಿರುವ ಆಸ್ಪತ್ರೆ ಎಂದರೆ ವಿಶ್ವದಲ್ಲಿ ಸತ್ಯಸಾಯಿ ಆಸ್ಪತ್ರೆ ಮಾತ್ರ. ಇಲ್ಲಿ ಬಡವರಿಗೆ ಉಚಿತ ಎಂಬಿಬಿಎಸ್ ವಿದ್ಯಾಭ್ಯಾಸವನ್ನ ಸಹ ನೀಡುತ್ತಿದ್ದಾರೆ. ಅವರ ಸೇವೆ ಸಮಾಜಕ್ಕೆ ಬಹಳಷ್ಟು ಸಹಕಾರಿಯಾಗಿದೆ. ಪ್ರತಿನಿತ್ಯ ಸಾವಿರಾರು ರೋಗಿಗಳು ಇಲ್ಲಿಗೆ ಬಂದು ತಮಗೆ ಇರುವ ಅನಾರೋಗ್ಯದ ಬಗ್ಗೆ ತಪಾಸಣೆ ಮಾಡಿಸಿಕೊಂಡು ಹೋಗುತ್ತಾರೆ ಎಂದು ಹೇಳಿದ್ದಾರೆ. ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ರೆಡ್ಡಿ ಮಾತನಾಡಿ, ನಿಜಕ್ಕೂ ಈ ಸತ್ಯಸಾಯಿ ಹಾಸ್ಪಿಟಲ್ ವತಿಯಿಂದ ಈ ರೀತಿ ಶಾಲೆಗಳಿಗೆ ಬಂದು ಮಕ್ಕಳ ಆರೋಗ್ಯದ ಬಗ್ಗೆ ಉಚಿತ ತಪಾಸಣೆ ಮಾಡುತ್ತಿರುವುದು ಶ್ಲಾಘನೀಯ. ಅವರು ಯಾವುದೇ ಶುಲ್ಕವಿಲ್ಲದೆ ಎಂತಹ ಕಾಯಿಲೆಯಾದರೂ ಸರಿ ಚಿಕಿತ್ಸೆ ನೀಡಿ ಉಚಿತ ಹಾರ್ಟ್ ಆಪರೇಷನ್ ಸೇರಿದಂತೆ ಅನೇಕ ಅನಾರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ವಿಶ್ವದಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮುದ್ದೇನಹಳ್ಳಿಯ Sathya Sai Institute of Medical Research ಹಾಸ್ಪಿಟಲ್ನ doctor Disha Paddur, doctor Chaitanya, doctor Manasa Nisarga Angadi, doctor Sujatha Balaji, doctor Srinivas, doctor Harini, doctor Jeevan, Rayan, Abdullah, Bellur Nagaraj, Krishna, ಶಾಲಾ ಮುಖ್ಯೋಪಾಧ್ಯಾಯ ಹರೀಶ್ ಹಾಗೂ ಸಿಬ್ಬಂದಿ ವರ್ಗ, ನೂರಾರು ವಿದ್ಯಾರ್ಥಿಗಳು ಶಿಬಿರದಲ್ಲಿ ಭಾಗವಹಿಸಿದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಹೆಮ್ಮೆ ಅನಿಸ್ತಿದೆ. ಅಂತ ಒಂದು ಸಂಸ್ಥೆ ನಮ್ಮ Chikkaballapur ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಿಜವಾಗ್ಲೂ ಎಲ್ಲರೂ ಕೂಡ ಭಾಗ್ಯಶಾಲಿಗಳು. ಯಾಕಂದ್ರೆ ಎಂಥ ಕಾಯಿಲೆ ಇದ್ರೂ ಕೂಡ ನಾವು ಸುಮಾರು ನೋಡ್ತಾ ಇದ್ದೇವೆ, ಪ್ರತಿ ದಿವಸ ಕೂಡ ಸಾವಿರಾರು ರೋಗಿಗಳಿಗೆ ಉತ್ತಮವಾದ ಒಂದು ಆರೋಗ್ಯ ಸೇವೆಯನ್ನು ಅವರು ಒದಗಿಸ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಕಲಿತಾ ಇದ್ದಾರೆ. ಪ್ರತಿಯೊಂದು ಕೂಡ ಉಚಿತವಾಗಿದೆ ಅಲ್ಲಿ. ಅದು ನೋಡಿದ್ರೆ ಒಂಥರ ತುಂಬ ಖುಷಿ ಆಗ್ತಿದೆ. ಅವರ ಒಂದು ಸೇವೆಗೆ ನಾವು ಎಷ್ಟು ಋಣಿಗಳಾಗಿರ್ಬೇಕು ಗೊತ್ತಿಲ್ಲ, ಅಂತ ಒಂದು ಸೇವೆನ ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ, ಪ್ರತಿಯೊಂದು ಕಾಲೇಜಲ್ಲೂ ಕೂಡ ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಅವರಲ್ಲಿರ್ತಕ್ಕಂಥ ಏನಾದರೂ ಆರೋಗ್ಯದಲ್ಲಿ ಏರುಪೇರುಗಳಿದ್ರೆ ಅದನ್ನೆಲ್ಲ ನೋಡ್ಬಿಟ್ಟು ಸೂಕ್ತ ಸಲಹೆಗಳನ್ನ ಕೊಟ್ಟು ಆ ವಿದ್ಯಾರ್ಥಿಗಳ ಮುಂದಿನ ಜೀವನಕ್ಕೆ ಆರೋಗ್ಯಪೂರ್ಣವಾಗಿ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಅವರು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಈ ತರ ಒಂದು ನೀವೊಂದು ಹಾಸ್ಪಿಟಲ್ಗೆ ಹೋದ್ರೆ ಗೊತ್ತಿದೆ.
ಆರೋಗ್ಯ ತಪಾಸಣಾ ಶಿಬಿರದ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ನಡೆಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಆರೋಗ್ಯ ಆರೋಗ್ಯವೇ ಮಹಾಭಾಗ್ಯ. ಎಲ್ಲ ಭಾಗ್ಯಗಳಿಗಿಂತನೂ ಆರೋಗ್ಯ ಭಾಗ್ಯವೇ ಮಹಾಭಾಗ್ಯ. ನಮ್ಮಲ್ಲಿ ಎಷ್ಟೇ ಹಣ ಇದ್ರೂ ಆರೋಗ್ಯ ಇಲ್ಲದಿದ್ದರೆ ಅದು ವೃಥ. ಈ ರೀತಿ ತಮ್ಮೆಲ್ರಿಗೂ ಗೊತ್ತಿರೋದೆ. ಅದೇ ರೀತಿ ಆರೋಗ್ಯದ ಏನು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಏನೇನು ಮಾಡಬೇಕು ಅನ್ನೋದು ಮೊದಲೇ ನಮ್ಮ ಪ್ರಶ್ನೆ. ಅದಕ್ಕಾಗಿ ನಾವು ಒಳ್ಳೆಯ ಆಹಾರವನ್ನು ಸೇವನೆ ಮಾಡಬೇಕು. ಕ್ರೀಡಾ ಮನೋಭಾವದಲ್ಲಿ ಎಲ್ಲ ತೊಡಗಿಸಿಕೊಂಡು ಕ್ರೀಡೆಯ ಮುಖಾಂತರನು ಉತ್ತಮ ಆರೋಗ್ಯವನ್ನು ಪಡ್ಕೊಳ್ತಕ್ಕದ್ದು. ಈ ಈ ವಿಚಾರದ ಬಗ್ಗೆ, ಆರೋಗ್ಯದ ಬಗ್ಗೆ ತಮ್ಮ ಶಾಲೆಯಲ್ಲಿ ಸಹ ಎಲ್ಲರೂ ನಮ್ಮ ಶಿಕ್ಷಕರು ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಅದೇ ರೀತಿ ನಿಮಗೂ ತಿಳಿಸ್ತಾ ಇದ್ದಾರೆ ಅಂತ ತಿಳಿಸ್ ತಿಳಿಯುತ್ತೆ. ಈ ಮುಖ್ಯ ಉದ್ದೇಶ ಈ ಕಾರ್ಯಕ್ರಮಕ್ಕೆ ನಮ್ಮ ಸತ್ಯಸಾಯಿ ಸಂಸ್ಥೆಗಳ ಸಹೋದ್ಯೋಗಿಗಳು ಆದಂಥ ಮಧುಸೂದನ್ ಸಾಯಿ ಆರೋಗ್ಯ ಹಾಸ್ಪಿಟಲ್ನಿಂದ ಬಂದಿರತಕ್ಕಂಥ ನಮ್ಮ ಡಾಕ್ಟರ್ ಏಳು ನಮ್ಮ ಡಾಕ್ಟರ್ಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಈ ಪ್ರಪಂಚದಲ್ಲಿನೇ ಎಲ್ರಿಗೂ ತಿಳಿದಿರತಕ್ಕಂಥ ಉಚಿತ ಉಚಿತ ವಿದ್ಯೆ ಮತ್ತು ಉಚಿತ ಆರೋಗ್ಯ ಸೇವೆ ಮಾಡ್ತಾ ಇರುವಂಥ ಏಕೈಕ ವಿದ್ಯಾಸಂಸ್ಥೆ ಅಂದರೆ ಈ ಮುದ್ದೇನಹಳ್ಳಿಯಲ್ಲಿ, ನಮ್ಮ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿರುವ ಮಧುಸೂದನ್ ಸಾಯಿ ಆಸ್ಪತ್ರೆ ಅಂದರೆ ತಪ್ಪಾಗಲ್ಲ. ನಿಮ್ಮೆಲ್ರಿಗೂ ತಿಳಿದಿದೆ. ಈ ರೀತಿ ಎಲ್ಲ ಇದರಲ್ಲೇನು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥ ಒಳ್ ಒಂದು ಒಳ್ಳೆಯ ಉದ್ದೇಶದಿಂದ ಮಧುಸೂದನ್ ಸಾಯಿ ರವರು ಈ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಉಚಿತವಾಗಿ ಎಲ್ರಿಗೂ ವಿದ್ಯೆ ಕಲಿಸ್ತಾ ಇದ್ದಾರೆ. ಸಾವಿರಾರು ಸಾವಿರಾರು ಜನ ಪೇಷಂಟ್ಗಳು ಅಲ್ಲಿಗೆ ಹೋಗಿ ದಿನ ಪ್ರತಿದಿನ ತಪಾಸಣೆ ಮಾಡಿಸ್ಕೊಂಡು ಆರೋಗ್ಯ ಭಾಗ್ಯ ಪಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅವರಿಗೆ ಅವರಿಗೆ ನಮ್ಮ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸಲು ಈ ಸಂದರ್ಭದಲ್ಲಿ ಬಳಸ್ಕೊತಾ ಇದ್ದೀವಿ.